ಕೃಷ್ಣರಾಜಪೇಟೆ ವರದಿ.
ಬನ್ನಿ ಎಲ್ಲ ನೀವು ಬನ್ನಿ ಮೇಡಮ್, ನೀವು ಎಲ್ಲ ಬನ್ನಿ ಅಲ್ಲಿಗೆ.
ನಿರಾಶ್ರಿತರಿಗೆ ಈ ವಾತ್ಸಲ್ಯ ಮನೆ ಸಹಕಾರಿಯಾಗಲಿ ಎಂದು ಆರ್ಟಿಒ ಮಲ್ಲಿಕಾರ್ಜುನ್ ಅಭಿಪ್ರಾಯಪಟ್ಟರು.
ಹಿಂಗೆ ಪೂರೈಕೆ ಮಾಡ್ಬೇಕು ಅವರೆಲ್ಲ.
ಪಟ್ಟಣದ ಹೊಸಹೊಳಲು ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ಜ್ಞಾನ ವಿಕಾಸ ಯೋಜನೆ ವತಿಯಿಂದ ವಾತ್ಸಲ್ಯ ಮನೆಯ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಪೂಜ್ಯ ವೀರೇಂದ್ರ ಹೆಗಡೆಯವರು ಮತ್ತು ಮಾತೋಶ್ರೀ ಹೇಮಾವತಿ ಅಮ್ಮನವರ ಆಶಯದಂತೆ ಸರಸ್ವತಮ್ಮರವರಿಗೆ ವಾತ್ಸಲ್ಯ ಮನೆ ಕೊಡುತ್ತಿರುವುದು ತುಂಬಾ ಸಂತೋಷದ ವಿಷಯ ಎಂದು ಎಲ್ಲ ಜನಜಾಗೃತಿ ವೇದಿಕೆ ಅಧ್ಯಕ್ಷರಾದ ಆರ್ಟಿಒ ಮಲ್ಲಿಕಾರ್ಜುನ್ ಶುಭ ಹಾರೈಸಿದರು.
ಇವ್ರ ಹತ್ರ ಅವ್ರು ಇವ್ರಿಗೆ ಹಾಸ್ಕೊಂತಾರೆ. ಮೇಡಮ್, ಆ ಕಡೆ ಬನ್ನಿ ಎಲ್ಲ, ಆ ಸೈಡ್ ಬನ್ನಿ, ಕಳಿಸ್ಕೊಡ್ತೀನಿ ಮೇಡಮ್, ಕಳಿಸ್ಕೊಡ್ತೀನಿ. ಬನ್ನಿ ಮೇಡಮ್ ಆ ಕಡೆನೆ.
ನಂತರ ಮಾತನಾಡಿದ ಜಿಲ್ಲಾ ಜನಜಾಗೃತಿ ವೇದಿಕೆ ಉಪಾಧ್ಯಕ್ಷರಾದ ಶಿಳನೇರಿ ಅಂಬರೀಶ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ಜ್ಞಾನ ವಿಕಾಸ ಯೋಜನಾ ಅಡಿಯಲ್ಲಿ ಈ ದಿನ ಸರಸ್ವತಮ್ಮರವರಿಗೆ ವಾತ್ಸಲ್ಯ ಮನೆ ದೊರಕಿರುವುದು ಸಂತಸದ ವಿಷಯ. ಅವರ ಮುಂದಿನ ಜೀವನ ಸುಖಮಯವಾಗಿರಲಿ ಎಂದು ಶುಭ ಹಾರೈಸಿದರು. ಪೂಜಾ ಕಾರ್ಯಕ್ರಮದಲ್ಲಿ ಜಿಲ್ಲಾ ಜಾಗೃತಿ ವೇದಿಕೆ ಅಧ್ಯಕ್ಷರಾದ ಆರ್ಟಿಒ ಮಲ್ಲಿಕಾರ್ಜುನ್, ಉಪಾಧ್ಯಕ್ಷರಾದ ಶಿಳನೇರೆ ಅಂಬರೀಶ್, ಪುರಸಭಾ ಸದಸ್ಯ ಲೋಕೇಶ್, ಗ್ರಾಮದ ಮುಖಂಡರಾದ ಜಗದೀಶ್, ಯೋಜನಾ ಅಧಿಕಾರಿಗಳಾದ ತಿಲಕ್ ರಾಜ್, ಹಣಕಾಸು ಪ್ರಬಂಧಕರ ಅಧಿಕಾರಿಗಳಾದ ವಿವೇಕ್, ಜ್ಞಾನ ವಿಕಾಸ ಅಧಿಕಾರಿಗಳಾದ ಶ್ರೀಮತಿ ಅನಿತಾ, ಒಕ್ಕೂಟದ ಅಧ್ಯಕ್ಷರಾದ ಪ್ರಭಾವತಿ, ವಲಯದ ಮೇಲ್ವಿಚಾರಕರು, ಸೇವಾ ಪ್ರತಿನಿಧಿಗಳು, ಸ್ವಸಹಾಯ ಸಂಘಗಳ ಮಹಿಳೆಯರು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷರಾದ ಲೋಕೇಶ್ ವಿ, ಪ್ರಧಾನ ಕಾರ್ಯದರ್ಶಿ ಸಾಯಿ ಕುಮಾರ್, ಎನ್ಕೆಎಸ್ ರವಿ, ಗಂಜಿಗೇರಿ ಮಹೇಶ್, ರಂಗನಾಥ್, ಹೊಸಹೊಳಲು ಗ್ರಾಮಸ್ಥರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.